ನಾವು ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ. ಯಾಕೆಂತಂದರೆ ಆವಾಗ ನಾನು ಬರೆದಿದ್ದು, ಆ ಬುರುಡೆ ತೊಗೊಂಡು ಬಂದಿದ್ದು ಮತ್ತು ಟಿವಿಯಲ್ಲಿ ಎಲ್ಲ ಬಂದಿದ್ದು ಅದೆಲ್ಲ ಓಕೆ, ಅದ್ರ ಬಗ್ಗೆ ತನಿಖೆ ಆಗ್ತಾ ಇದೆ. ಬಟ್ ನಂದು ಇನ್ನೊಂದು ಪತ್ರ ಅದರ ಜೊತೆಯಲ್ಲೇ ನಂದು ಮುಖ್ಯವಾದಂಥ ಅಂಶ ಏನಿತ್ತು ಅಂತಂದರೆ, ಅಲ್ಲಿ ಕಾಣೆಯಾದಂಥ ಮಹಿಳೆಯರು, ಹೆಣ್ಣು ಮಕ್ಕಳು ಏನಾದರು, ಅವರನ್ನು ಕೊಂದವ್ರು ಯಾರು, ಯಾಕೆ ಕೊಲೆ ಆಯಿತು, ಎಲ್ಲಿ ಹೋದರು, ಅದರ ತನಿಖೆ ಆಗಬೇಕು ಅಂಥೇಳಿ ಅದ್ರ ನಾವು ಬರೆದಂಥ SIT ಪತ್ರದಲ್ಲಿ ಅದಿದೆ. ಈಗ ನಾವು ಕೇಳಿರೋದು ಏನಂತಂದರೆ, ತನಿಖೆನ ಅಷ್ಟೇ ಬುರುಡೆ ಚಿನ್ನಯ್ಯನಿಗಷ್ಟೇ ಸೀಮಿತವಾಗದೆ ಅಲ್ಲಿ ಕಾಣೆಯಾದಂಥ ಮಹಿಳೆಯರು ಏನಾದರೂ ಅಲ್ಲಿ ವಿಸ್ತರಣೆ ಆಗಬೇಕು. SITಗೆ ಯಾವುದೇ ಥರ ಶಕ್ತಿ ತುಂಬಬೇಕು ಅಂತಂದರೆ ಸರ್ಕಾರ ತುಂಬಿ ಆ ತನಿಖೆಯ ವರದಿಯನ್ನು ನಮಗೆ ಕೊಡಬೇಕು ಅಂತ ಹೇಳಿ ಮತ್ತೆ ನಾನು ಪತ್ರವನ್ನು ಬರೆದಿದ್ದೇನೆ.
ತನಿಖೆ ಏನಾಯ್ತು ಅಂತ ಇನ್ನೂ ಕೂಡ ಯಾರು ಗೊತ್ತಾಗಿಲ್ಲ. ಅದು ಕೂಡ ಬಹಳ ಮುಖ್ಯ ಇದೆ.
ಹೌದು, ನಾನು ನಾನು ಬರೆದ, ಹೌದು, ನಾನು ಮತ್ತೆ ಲೆಟ್ರನ್ನು ಬರೆದಿದ್ದೀನಿ.
ಅದ್ರ ಬಗ್ಗೆ ಕೂಡ ತಾವು follow up ಅಲ್ಲಿ ಇದ್ದೀರಾ ತಾವು ಅಂತ?
ನಾನು ನನ್ನ ಪತ್ರ ಭಾಳ ಕ್ಲಿಯರ್ ಆಗಿದೆ. ಮಾಡಿದವರು ಹಂಚಿದವರು ಅಷ್ಟೇ ಕಠಿಣವಾಗಿ ಅವರ ಬಗ್ಗೆನೂ ತನಿಖೆ ಆಗಬೇಕು ಅಂತಲೇ ನಾನು ಕೊಟ್ಟಿದ್ದು. ಸೊ ಹಾಗಾಗಿ ಅದು ತನಿಖೆ ಹಂತದಲ್ಲಿದೆ ಅಂಥೇಳಿ ನಮಗೆ ರಿಪೋರ್ಟ್ ಕೊಟ್ಟಿದ್ದು.